ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಜಾನೇಕಲ್ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಯಶಸ್ವಿ ಚಾಲನೆ ದೊರೆತಿದೆ. ಆರೋಗ್ಯ ಇಲಾಖೆ, ಅಂಚೆ ಇಲಾಖೆ ಹಾಗೂ ಬ್ಯಾಂಕ್ ಅಧಿಕಾರಿಗಳು ಗ್ರಾಮಸ್ಥರಿಗೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು.
ಅದರಿಂದ ಕೆಲಸ ಕೊಡ್ತಾರೆ 100 ಆಳು.
ದೂರದರ್ಶನದೊಂದಿಗೆ ಫಲಾನುಭವಿ
ಎಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ, ಊರಲ್ಲೇ ಕೆಲಸ ಮಾಡ್ತೀವಿ. ದಿನಕ್ಕೆ 316 ಆಳ್ಕೆ ಕೂಲಿ ರೂಪಾಯಿ ಹಾಕ್ತಾರೆ.
ಪ್ರಭಾವತಿ, ನರೇಗಾ ಯೋಜನೆಯಡಿ ಗ್ರಾಮದಲ್ಲಿಯೇ ವರ್ಷಕ್ಕೆ 100 ದಿನ ಕೆಲಸ ದೊರೆತಿದೆ. ಇದರಿಂದ ಕುಟುಂಬ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು.
ಅದರಿಂದ ನಮಗೆ ತುಂಬಾನೇ ಲಾಭ ಇದೆ. ನಮ್ಗೆ ಉದ್ಯೋಗ ಕೂಲಿ ಕೊಡ್ತಾವ್ರಿ.
ಮತ್ತೋರ್ವ ಫಲಾನುಭವಿ ಲಕ್ಷ್ಮಿ, ತಾವೂ ಕೂಡ ಜಾಬ್ ಕಾರ್ಡ್ ಹೊಂದಿದ್ದು ವರ್ಷಕ್ಕೆ 100 ದಿನ ಕೆಲಸದಂತೆ ಪ್ರತಿದಿನಕ್ಕೆ 316 ರೂಪಾಯಿ ವೇತನ ನೀಡಿದ್ದಾರೆ.
ನಮ್ಮ ಜಾಬ್ ಕಾರ್ಡ್ ಅವೆಲ್ಲ 316 ರೂಪಾಯಿ ಕೂಲಿ ಕೊಡ್ತಾರೆ. 100 ಆಳು ಮಾಡ್ತೀವಿ. ಒಂದು ವರ್ಷದಾಗ 100 ಆಳು.
ಈ ಸೌಲಭ್ಯ ಒದಗಿಸಿದ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದರು.
ಎಲ್ಲಿಗೆ ಹೋಗಲ್ಲ ನಾವು, ಇಲ್ಲೇ ಇರ್ತೀವಿ. ಹೊಲ್ದ ಕೆಲಸ ಮಾಡ್ಕೊಂತ, ಈ ಕೂಲಿ ಕಾರದಾಗ ಎಲ್ಲ ಮಾಡ್ಕೊಂತ ನಾವು ಹೊಲ ಮನೆ ಕೆಲಸ ಮಾಡ್ತೀವಿ ರೀ ಊರಲ್ಲಿ. ನಮಗೆಲ್ಲ ಅನುಕೂಲ ಆಗೈತ್ರಿ ಎಲ್ಲ. ಎಲ್ಲಿ ಹೋಗಲ್ರಿ ನಾವು.
ಮತ್ತೆ ದುಡಿಯುವುದಕ್ಕೆ ಅವಕಾಶ
ಫಲಾನುಭವಿ ಸಿದ್ದಪ್ಪ, ಗ್ರಾಮದ ಜನರಿಗೆ ಆರ್ಥಿಕ ಮುಗ್ಗಟ್ಟನ್ನು ಸರಿದೂಗಿಸಲು ನರೇಗಾ ಯೋಜನೆ ತುಂಬಾ ಸಹಕಾರಿಯಾಗಿದೆ. ಇಂತಹ ಯೋಜನೆ ಜಾರಿಗೊಳಿಸಿದ ಪ್ರಧಾನಿಯವರಿಗೆ ಅಭಿನಂದನೆ ತಿಳಿಸಿದರು.
ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಇತ್ತ ತಮಗೆ ಬೇಕಾಗಿರ್ತಕ್ಕಂಥ ದನಗಳಿಗೆ ದನ ಶೆಡ್ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಅದಲ್ಲದೆ 100 ದಿನ ಕೂಡ ಒಂದು ಕುಟುಂಬ ಸಮೇತ 100 ದಿನ ದುಡಿಯುವುದಕ್ಕೆ ಕೂಡ ಅನುಕೂಲ ಮಾಡಿಕೊಟ್ಟಿದ್ದು. ಮತ್ತೆ ಒಬ್ಬೊಬ್ಬರಿಗೆ ಒಂದೊಂದು ದಿನಕ್ಕೆ ಸರ್ಕಾರದಿಂದ ಕೂಲಿ 316 ರೂಪಾಯಿ ಕೂಲಿ ಅಂತೆ ಪ್ರತಿಯೊಬ್ಬರಿಗೂ ಪಾವತಿ ಮಾಡ್ತಾ ಇದೆ ದುಡಿದಂಥವರಿಗೆ. ಈ ರೀತಿ ಬಂದಿರೋದ್ರಿಂದ ಗುಳೆ ಹೋಗೋದು ತಪ್ಪಿದೆ.
ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಅರೆಹಳ್ಳಿ ಗ್ರಾಮದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಪ್ರತಿಜ್ಞಾವಿಧಿ ಬೋಧಿಸಿ ಕೇಂದ್ರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ನಡೆಯಿತು.
ಆ ಇಂಪ್ರೂವ್ ಆಗ್ಬಿಟ್ಟು ಆ ಬಂದಂತ ಹಣದಲ್ಲಿ ನಾವು ಉಪಯೋಗ ಮಾಡಿಕೊಂಡು ಕಡಿಮೆ ಬಡ್ಡಿಯಲ್ಲಿ ನಾವು ಉಪಯೋಗ ಮಾಡ್ಕೊಂಡು ನಮ್ಮನ್ನಂತ ಕೆಲಸಗಳನ್ನೆಲ್ಲ ನಿರ್ವಹಿಸ್ತಾ ಇದೀವಿ ನಾವು.
ದೂರದರ್ಶನದೊಂದಿಗೆ ಫಲಾನುಭವಿ ಯಶೋಧ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ 3 ಲಕ್ಷ ರೂಪಾಯಿ ಸಾಲ ಪಡೆದು ಪ್ರಗತಿಪರ ಕೃಷಿ ನಡೆಸುತ್ತಿರುವುದಾಗಿ ತಿಳಿಸಿದರು.
ಆಗಿದೆ ಸರ್, ನಾವೆಲ್ಲನೂ ಅಲ್ಲಿ ಬರ್ಕೊಂಡಿದ್ದೀವಿ. ಪ್ರತಿ ವರ್ಷನೂ ಅದರಿಂದ ತಗೊಂಡು ನಾವು ಪ್ರತಿ ಒಂದು ವರ್ಷದಲ್ಲಿ ಒಂದು ವಾರ ಮುಂಚೆನೆ ನಾವು ಅದನ್ನ ವಾಪಸ್ ಕಟ್ಬಿಟ್ಟು ಆ ಬಡ್ಡಿಯಲ್ಲಿ ಬಡ್ಡಿ ಕಟ್ಬಿಟ್ಟು ನಾವು ನಾವು KCC loan ತಗೊಂಡಿರೋದು 3 ಲಕ್ಷ ಸರ್. ಅದರಲ್ಲಿ ನಾವು ಮನೆಯಲ್ಲಿ ತಗೊಂಡಿರೋದು ಏನೇ, ನಾವು ಹೊಲಕ್ಕೆ ಬೋರ್ ಮಾಡಿಸಿದ್ವಿ. ಬೋರಿಂದ ಮತ್ತೆ ಮಿಷಿನ್ ತಗೊಂಡ್ಬಂದ್ವಿ. 1,60,000ಕ್ಕೆ ಮಿಷಿನ್ ತಗೊಂಡ್ಬಂದ್ಬಿಟ್ಟು ಅದನ್ನ ಬಿಟ್ಬಿಟ್ಟು ಅದನ್ನ ಉಪಯೋಗ ಮಾಡ್ಕೊಂಡಿದ್ವಿ.
ಇದೆಲ್ಲ ಭಾರಿ ಕಷ್ಟದಿಂದ ನಾವು ಅಡುಗೆ ಮಾಡೋದು.
ಮತ್ತೋರ್ವ ಫಲಾನುಭವಿ ವಿಜಯಮ್ಮ ಉಜ್ವಲ ಯೋಜನೆಯಿಂದ ಸವಲತ್ತು ಪಡೆದಿದ್ದು ಹೊಗೆ ಮುಕ್ತ ಅಡುಗೆ ಪ್ರಕ್ರಿಯೆ ಸಂತಸ ಮೂಡಿಸಿದೆ ಎಂದರು.
ಶಾಲೆ ಟೈಮಿಗೆ ಸರಿಯಾಗಿ ಮಕ್ಳು ಕಳಿಸ್ಬೇಕು. ಆ ತರ ಸಮಸ್ಯೆ ಇದ್ದಾಗ ನಮ್ಗೆ ಉಜ್ವಲ್ ಅಂತ ಹೇಳಿ ಒಂದು ಹೊಸ ಗ್ಯಾಸ್ ಮೋದಿ ಬಿಟ್ಟಾಗ ನಾವು ಅದನ್ನ ಒಂದ್ ತಗೊಂಡ್ವಿ. ನಮ್ ಕಡೆ ಈಗ ನಮ್ಗೆ ಅದನ್ನ ಹಚ್ಚೋದ್ ಯಾವ ರೀತಿ ಅಂತ ಗೊತ್ತಿಲ್ಲ, ಅದ್ರಲ್ಲಿ ಅಡುಗೆ ಮಾಡೋದ್ ಯಾವ ರೀತಿ ಅಂತ ಗೊತ್ತಿಲ್ಲ. ಆಮೇಲೆ ಬೇರೆ ಗೊತ್ತಿರೋ ಅಂತರ್ನ ವಿಷಯ ತಿಳಿದು ಅದ್ರಲ್ಲಿ ಅಡುಗೆ ಮಾಡೋದ್ ಕಲ್ತ್ಕೊಂಡು ನಾವು ಮಕ್ಳಿಗೆ ನಮ್ ಕೆಲ್ಸಕ್ಕೆ ಅನುಕೂಲ ಆಗಂಗೆ, ಮಕ್ಳಿಗೆ ಓದಕ್ ಅನುಕೂಲ ಆಗಂಗೆ ಅಡುಗೆ ಮಾಡ್ಕೊಂಡು ನಾವು ಅಡುಗೆ ಮಾಡಿ ಇವಾಗ ಮಕ್ಳನ್ನ ಶಾಲೆಗೆ ಕಳ್ಸೋ ಒಂದ್ ಅನುಕೂಲ ಮಾಡ್ಕೊಂಡಿದ್ದು ಗ್ಯಾಸಿಂದ ಅನುಕೂಲ ಆಯ್ತು.